ಕೈಗೆ ಕಚ್ಚಿಕೊಂಡದು.
ಹಾಯ್, ಹಲೋ, ನಮಸ್ಕಾರ. ಸೊ ಇವತ್ತು ನಾನು ಬಂದಿದ್ದೇನೆ Kadamaje ಫಾರ್ಮ್ಸಿಗೆ.
ಇಲ್ಲಿ
ಯಾವ ರೀತಿ ಎಲ್ಲ ಸಾಕಾಣಿಕೆ ಮಾಡ್ತಾರೆ ಅಂತೇಳಿ ನಾನು ತೋರಿಸ್ತೇನೆ.
ಓಕೆ ನೋಡಿ, ಇದು Kadamaje farms ಅವರ ಮನೆ, ಓಕೆನಾ? ಸೊ ಅಲ್ಲಿ ಇವರ ಓನರ್ ಇದ್ದಾರ ಗೊತ್ತಿಲ್ಲ, ನೋಡುವ, ಅವ್ರ ಜೊತೆ ಸಹ ಮಾತಾಡಿಸುವ, ಓಕೆನಾ? ಓಕೆ, ನಾವಿಲ್ಲಿ ಬಂದಿದ್ದೇವೆ ಪಾರಿವಾಳ ಸೆಕ್ಷನ್ಗೆ, ಓಕೆನಾ? ಸೊ ಇಲ್ಲಿ ಎಲ್ಲ ರೀತಿಯ ಪಾರಿವಾಳ ಉಂಟು ನೋಡಿ. ಇದು ಬಿಳಿ ಪಾರಿವಾಳ. ಇಲ್ಲಿ ನೋಡ್ಲಿಕ್ಕೆ ಒಂಥರ ಖುಷಿ ಆಗ್ತದೆ, ಓಕೆನಾ? ನೋಡಿ ಇಲ್ಲಿ ಕೋಳಿ ಉಂಟು, ಬಟ್ ಇಲ್ಲಿ ಯಾವೆಲ್ಲ ರೀತಿಯ ಕೋಳಿ ಸಹ ಉಂಟು. ಸೊ ಇದನ್ನು ಸಹ ನಾನು ತೋರಿಸ್ತೇನೆ, ಓಕೆನಾ? ಇಲ್ಲಿ ಪಾರಿವಾಳ ಉಂಟು, ಅಮೇರಿಕನ್ ಡವ್ ಅಂತ ಇಲ್ಲಿ ಇರೋದು, ಅಮೇರಿಕನ್ ಡವ್. ಇಲ್ಲಿ ನೀವು ಒಂದ್ಸರಿ ಫ್ರೀ ಮಾಡ್ಕೊಂಡು ಬನ್ನಿ, ಓಕೆನಾ? ಇದು ಆಲ್ರೆಡಿ ಮೊಟ್ಟೆ ಇಟ್ಟಿದೆ, ಓಕೆನಾ? ಸೊ ಇಲ್ಲಿ ನೋಡಿ, ಅದು ಆಲ್ರೆಡಿ ಒಂದು ಮೊಟ್ಟೆ ಇಟ್ಟಿದೆ, ಝೂಮ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪಾರಿವಾಳ ಜೊತೆ ಪಾರಿವಾಳ ಇದಿಲ್ಲ ಅಲ್ಲಿ. ಸೊ ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಎರಡು ಜೋಡಿ ಪಾರಿವಾಳ ಕೂತಿದೆ. ಲೋಕಲ್ ಮಿಕ್ಸ್ ಕಲರ್ ಪಾರಿವಾಳ ಇಲ್ಲಿ ಇರುವಂಥದ್ದು. ಸೊ ಇಲ್ಲಿ ನೋಡಿ, ಎಲ್ಲ ರೀತಿ ಪಾರಿವಾಳ ಉಂಟು ಇಲ್ಲಿ ಇದರ ಒಳಗಡೆ. ಸೊ ತನಕ ಕೂಡ ಒಳಗೆ ಉಂಟು. ಸೊ ಇಲ್ಲಿ ಬಂದು ನೋಡ್ಕೊಂಡು ಹೋಗಿ ನೀವು ಒಂದ್ಸರಿ. ನೋಡಿ ಇಲ್ಲಿ ನೋಡಿ, ಇದರ ಹೆಸರು ಬ್ಲ್ಯಾಕ್ ವೈಟ್ ಪಾರಿವಾಳ ಅಂತ ಇದು. ನೋಡಿ ಇಲ್ಲಿ ಹೊರಗಡೆ ಬಂದಿದೆ ಎರಡು ಪಾರಿವಾಳ. ನೋಡಿ ಇಲ್ಲಿ ಕೋಳಿ ಉಂಟು, ಬ್ಲ್ಯಾಕ್ ಕೋಳಿ, ಇದರ ಹೆಸರು. ಓಕೆ, ಇಲ್ಲಿ ಒಂದು ನೋಡಿ ಬೇರೆ ರೀತಿ.
ಈ ಪ್ಲೇಸ್ ಇರುವಂಥ ಹೆಸರು ಬಂದ್ಬಿಟ್ಟು ಧರ್ಮಸ್ಥಳ ಹಾಗೂ ಉಜಿರೆಯಿಂದ ಬೆಲಾಲು ಗ್ರಾಮದಲ್ಲಿ, ಬೆಲಾಲ್ಗಿಂತ ಸ್ವಲ್ಪ ಮುಂದೆ ಹೋಗಿ Kadamaje farms ಅಂತ ಹೇಳಿದರೆ ಯಾರು ಸಹ ಬೇಕಾದ್ರೆ ಹೇಳ್ತಾರೆ, ಅಥವಾ ನಿಮ್ಮ ಗೂಗಲ್ ಮ್ಯಾಪಲ್ಲಿ ಸಹ ಚೆಕ್ ಮಾಡ್ಬೋದು. ಕಳೆದ 35 ವರ್ಷಗಳಿಂದ ಇವರು ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ನಾಟಿ ಶೈಲಿಯಲ್ಲಿ ಆಗಿರ್ಬೋದು, Farms ಶೈಲಿಯಲ್ಲಿ ಆಗಿರ್ಬೋದು ಇಲ್ಲಿ ಸಾಕಾಣಿಕೆಯನ್ನು ಮಾಡ್ತಿದ್ದಾರೆ. ಸೊ ಕೈಗೆಟುಕುವ ದರದಲ್ಲಿ ನಿಮಗೆ ಮನೆಗೆ ತಕೊಂಡು ಹೋಗಿ ನೀವು ಸಹ ಮರಿ ಮಾಡ್ಬೋದು, ಸಾಕಾಣಿಕೆ ಮಾಡ್ಬೋದು, ಅಥವಾ ನಿಮಗೆ ಇಲ್ಲಿಂದ ಕೋಳಿ ಮರಿಯನ್ನೆಲ್ಲ ತಕೊಂಡು ಹೋಗ್ಬೋದು. ಹೆಚ್ಚಿನ ಜನರಿಗೆ ಗೊತ್ತಿರ್ಬೋದು, ಕರ್ನಾಟಕ ಸೈಡ್ ಜನಗಳಿಗೆ ಗೊತ್ತಿರ್ತದೆ ಈ Kadamaje farms. ಬಟ್ ಕೆಲವೊಂದು ರಾಜ್ಯಗಳಿಗೆ ಈ Kadamaje farms ಗೊತ್ತಿರಲ್ಲ. ಧರ್ಮಸ್ಥಳಕ್ಕೆ ಅಂತೇಳಿ ಬರ್ತೀರಾ ಅಲ್ವಾ, ಸೊ ಇಲ್ಲಿ ಒಂದ್ಸರಿ ವಿಸಿಟ್ ಮಾಡಿ ನಿಮಗೆ ಬೇಕಿರುವಂಥ ಪ್ರಾಣಿಗಳ ಪಕ್ಷಿಗಳನ್ನು ತಗೊಂಡು ಹೋಗ್ಬೋದು ನಿಮಗೆ. ಮತ್ತು ಇಲ್ಲಿ ಮೀನಿನ ಮೇಳ ಸಹ ಆಗ್ತದೆ, ಆವಾಗ ಒಂದ್ಸರಿ ವಿಸಿಟ್ ಮಾಡಿ. ನಾನು ಆವಾಗ ಒಂದ್ಸರಿ ವಿಸಿಟ್ ಮಾಡಿ ನಿಮಗೆ ವೀಡಿಯೋಸ್ ವ್ಲಾಗ್ನ ತಿಳಿಸ್ತೇನೆ. ತುಂಬ ಸ್ವಚ್ಛವಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಲ್ಲಿರುವಂಥ ಪ್ಲೇಸ್. ಯಾವುದೇ ರೀತಿ ನಿಮಗೆ ಬೇಜಾರಿಲ್ಲ ಅಲ್ಲಿ ಹೋದ ತಕ್ಷಣ. ಅಲ್ಲಿ ದೇವಿ ಪ್ರಸಾದ್ ಅನ್ನೋರು ಓನರ್ ಇದ್ದಾರೆ. ಸೊ ಅವರ ತಾಯಿಯನ್ನು ಸಹ ನಾವು ಮಾತಾಡಿಸಿದ್ವಿ, ಬಟ್ ನನಗೆ ಮಾತಾಡಿಸ್ಲಿಕ್ಕೆ ಆಗಲಿಲ್ಲ ಅವರನ್ನು ಸಹ ನಾನು ನಿಮಗೆ ತೋರಿಸ್ತೇನೆ.
ಓಕೆ, ಇಲ್ಲಿ ನೋಡಿ, ಇದ್ರ ಹೆಸರು ಇದು ಇದ್ರ ಹೆಸರಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಬಟ್ ಇಲ್ಲಿ ನೋಡಿ ಬ್ಲ್ಯಾಕ್ ಕೋಳಿ ಉಂಟು. ಸೊ ಇಲ್ಲಿ ಒಂದು ರೀತಿ ಕೋಳಿ ಉಂಟು. ಇಲ್ಲಿ ನೋಡಿ, ಇದ್ರ ಹೆಸರು ಒನಗಡೋರಿ ವೈಟ್ ಚಿಕನ್ ಅಂತೆ. ಇದ್ರ ಹೆಸರು ಇಲ್ಲ. ಇಲ್ಲೊಂದು ಇದು ಕೋಳಿ ಅಲ್ಲ, ಇದ್ರ ಹೆಸರು ಅಲ್ಲ ಇದು. ಇದು ಪೊಲೀಸ್ ಕ್ಯಾಪ್ ಚಿಕನ್ ಅಂತೆ. ನೋಡಿ ಅದು ಯಾವ ರೀತಿ ಉಂಟು ನೋಡಿ ಒಮ್ಮೆ. ಇದು ಸೇಮ್ ಹಾಗೆ ಉಂಟು. ಇದು ಗೋಟ್ ಚಿಕನ್ ಬ್ಲ್ಯಾಕ್ ಒಂದೇ ಉಂಟು ಪಾಪ. ಇಲ್ಲಿ ನಿಜವಾಗ್ಲೂ ಹೇಳ್ತೇನೆ ಗೈಸ್, ಓಕೆನಾ, ಇಲ್ಲಿ ಒಂದ್ಸರಿ ವಿಸಿಟ್ ಮಾಡಿ. ಮತ್ತೆ ಇಲ್ಲಿ ನೋಡಿ ಇದೊಂದು ಚಿಕನ್ ಇದೆ, ಇದ್ರ ಹೆಸರು ಗೊತ್ತಿಲ್ಲ, ಇದ್ರ ಹೆಸರು ಸಹ ಹಾಕ್ಲಿಲ್ಲ. ಕೆಲವು ಗೂಡೆಲ್ಲ ಖಾಲಿ ಖಾಲಿ ಉಂಟು. ಇದು ಕಲರ್ಸ್ ಅಲ್ಲಿ ಅಂತೆ, ಇದು ಬ್ಲ್ಯಾಕ್. ಇಲ್ಲಿ ನೀವು ಬೈ ಸಹ ಮಾಡ್ಬೋದು, ಇದೆಲ್ಲ ಬೈ ಮಾಡ್ಲಿಕ್ಕೆ. ಇದ್ರ ಚಿಕನ್ ಇದ್ರದ್ದು ಮರಿ ಬೇಕಾದ್ರೆ ಅವರೇ ತಂದು ಕೊಡ್ತಾರೆ, ಓಕೆನಾ. ಓಕೆ, ಇದ್ರ ಅಂದ್ರೆ ಎಲ್ಲ ಇಲ್ಲಿರುವಂಥದ್ದು ಎಲ್ಲ ಚಿಕ್ಕ ಕೋಳಿಗಳು, ಪಾರಿವಾಳ, ಎಲ್ಲ ಪಕ್ಷಿಗಳು ಸಹ ಮಾರಾಟ ಮಾಡುವಂಥದ್ದು. ಸೊ ಇದು ಎಲ್ಲವನ್ನ ನಿಮಗೆ ಬೇಕು ಅಂತ ಹೇಳಿ, ನಿಮಗೆ ಬೇಕು ಅಂತ ಆದ್ರೆ ಇಲ್ಲಿದ್ದು ಮರಿ ಸಹ ಕೊಡ್ತಾರೆ, ಮತ್ತೆ ಎಗ್ ಸಹ ಕೊಡ್ತಾರೆ, ಓಕೆನಾ. ಮೊಟ್ಟೆ ಸಹ ನೀವು ತಕೊಂಡು ಹೋಗ್ಬೋದು. ಸೊ ನೆಕ್ಸ್ಟ್ ಬರುವ ಬರ್ಡ್ಸಿಗೆ, ಓಕೆ, ಇವಾಗ ನಾನು ಬರ್ಡ್ಸಿಗೆ ಬರ್ತಾ ಇದ್ದೇನೆ. ಸೊ ಇಲ್ಲಿ ಒಂದು ಬರ್ಡ್ ಉಂಟು, ಗಿಳಿ ಉಂಟು ನೋಡಿ, ಎಷ್ಟು ಚಂದ ಉಂಟು. ಹಾಯ್ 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 ಹಾಯ್, ಮಾತಾಡ್ತಿಲ್ಲ, ಕೋಪ ಬರ್ತಾ ಉಂಟು ಅದಕ್ಕೆ. ಹಾಯ್. ಇಲ್ಲಿ ನೋಡಿ, ಇದಕ್ಕೆ ಜೊತೆಗೆ 2000 ಅಂತೆ. ವಾವ್, ಎಷ್ಟು ಚಂದ ಉಂಟು ನೋಡಿ. ಓಕೆ, ಇಲ್ಲಿ ಪಕ್ಷಿ ಸಹ ನೋಡ್ಬೋದು ನೀವು. ಇದು ಬರ್ಡ್, ಅದರ ಒಂದೇ ಜೊತೆ ಇರೋದು. ಸೊ ಅಲ್ಲೊಂದು ಬರ್ಡ್ ಇದೆ, ಮತ್ತೆ ಇಲ್ಲೊಂದು ನೋಡಿ, ಇಲ್ಲೊಂದು ಬರ್ಡ್ ಇದೆ. Hi hi hi.
ಕೈಗೆ ಕಚ್ಚುತ್ತ. ಫಿಶ್ ನೋಡ್ಬೋದು ಇಲ್ಲಿ. ಇಲ್ಲಿ ಎಲ್ಲಾ ರೀತಿಯ ಫಿಶ್ ಉಂಟು ನೋಡಿ. ಇಲ್ಲಿ ಆಮೆ ಸಹ ಉಂಟು. ಇದ್ರ ಆಮೆಯ ಹೆಸರು ಹಾಕ್ಲಿಲ್ಲ ಇಲ್ಲಿ ನೋಡಿ. ಇಲ್ಲಿ ಫಿಶ್ ಅಮೌಂಟ್ ಸಹ ಹಾಕಿದ್ದಾರೆ ಫಿಶ್ ಇದ್ದು. ಸೊ ಫಿಶ್ ಸಹ ತಕೊಂಡು ಹೋಗ್ಬೋದು ನೀವು ಮನೆಗೆ ಬೇಕಾದ್ರೆ, ಫಿಶ್ ಸಹ ತಕೊಂಡು ಹೋಗ್ಬೋದು. ಸೊ ಇಲ್ಲಿ ಫೇವ್ರೆಟ್ ರ್ಯಾಬಿಟ್ ಉಂಟು, ರ್ಯಾಬಿಟ್ ಉಂಟು. ಸೊ ರ್ಯಾಬಿಟ್ ಸಹ ನೀವು ಹಿಡ್ಕೊಂಡು ಹೋಗ್ಬೋದು ಇಲ್ಲಿಂದ. ಮತ್ತೆ ಇಲ್ಲಿ ನೋಡಿ ವೈಟ್ ಫಿಶ್ ಉಂಟು. ಮತ್ತೆ ಇಲ್ಲೊಂದು ಫಿಶ್ ಉಂಟು, ಮಲಗಿದೆ. ಇದು ಸತ್ತಿದ್ಯಾ? ಇಲ್ಲಿ ಫಿಶ್ ಇದು ಹೆಸರು ಹಾಕ್ಲಿಲ್ಲ, ಬಟ್ ಇಲ್ಲಿ ಬೇರೆ ಬೇರೆ ರೀತಿಯ ಫಿಶ್ಗಳು ಉಂಟು. ಸೊ ನಿಮಗೆ ಬೇಕಂತ ಹೇಳಿದ್ರೆ ಮನೆಗೆ ತಕೊಂಡು ಹೋಗ್ಬೋದು, ಓಕೆನಾ? ಸೊ ಮನೆಯಲ್ಲಿ ಫಿಶ್ ಬೌಲ್ ಮಾಡ್ಕೊಳ್ಬೋದು. ಲವ್ ಬರ್ಡ್ಸ್ ಉಂಟು ಇಲ್ಲಿ. ಇಲ್ಲಿ ಎರಡೇ ಎರಡು ಲವ್ ಬರ್ಡ್ಸ್ ಇರೋದು, ಎರಡೇ ಎರಡು ಲವ್ ಬರ್ಡ್ಸ್ ಉಂಟು. ಸೊ ಇಲ್ಲಿ ನೋಡಿ ಇನ್ನೊಂದು ಫಿಶ್ ಉಂಟು, ಅದನ್ನ ಮನೆಗೆ ತಕೊಂಡು ಹೋಗ್ಬೋದು ಫ್ರೈ ಮಾಡ್ಲಿಕ್ಕೆ, ಪೀಸ್ ಪೀಸ್ ಮಾಡಿ. ಈ ಫಿಶ್ ಅನ್ನ ಮನೆಗೆ ತಕೊಂಡು ಹೋಗ್ಬೋದು. ಇಲ್ಲಿ ನೋಡಿ ಬರ್ಡ್ ಉಂಟು, ಡೈಮಂಡ್ ಡವ್ ಪಕ್ಷಿಗಳು. ಮತ್ತೆ ಇಲ್ಲಿ ಫುಡ್ ಸಹ ಸಿಗ್ತದೆ, ಶಾಪ್ಸ್ ಉಂಟು ಫುಡ್ ಇದ್ದು.
ಇಲ್ಲಿ ಬೇರೆ ಬೇರೆ ರೀತಿಯ ಹಸುಗಳನ್ನು ಸಹ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವರೇ ಮನೆಯಲ್ಲಿ ಸಾಕುವಂತ ಬೇರೆ ಬೇರೆ ಹಸುಗಳನ್ನು ನಾವು ಇಲ್ಲಿ ನೋಡ್ಬೋದು. ಅಲ್ಲಿನ ಒಂದು ಹಟ್ಟಿ ಉಂಟಲ್ವಾ, ಅದು ತುಂಬಾ ಸ್ವಚ್ಛವಾಗಿ ತುಂಬಾ ನೀಟಾಗಿ ನೋಡ್ಕೊಳ್ತಿದ್ದಾರೆ. ಅಷ್ಟು ಹಸುವಿಗೆ ಒಂದು ಫ್ಯಾನ್ ಹಾಕಿ ಅದಕ್ಕೆ ಬೇಕಾದ ಸೌಕರ್ಯವನ್ನೆಲ್ಲ ನೀಡಿ ಅದನ್ನೊಂದು ತುಂಬಾ ಚೆನ್ನಾಗಿ ಸಾಕ್ತಾ ಇದ್ದಾರೆ ಅವರು. ಮತ್ತೆ ನಮ್ಗೆ 2-3 ದನಗಳನ್ನು ಸಾಕ್ಲಿಕ್ಕೆ ಆಗಲ್ಲ, ಬಟ್ ಅಲ್ಲಿ ತುಂಬಾ ಸ್ವಚ್ಛವಾಗಿ ಇತ್ತು ಎಲ್ಲ ಪ್ಲೇಸ್, ಎಲ್ಲ ದನಗಳ ಕೊಠಡಿ ಸಹ ತುಂಬಾ ಸ್ವಚ್ಛವಾಗಿ ನೀಟವಾಗಿ ಇಟ್ಕೊಂಡಿದ್ದಾರೆ ಅವರು.
ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಓಕೆ, ಇಲ್ಲಿರುವವರು ಅಂದ್ರೆ ಇವರ ಮನೆಯ ಓನರ್ ಇದ್ದಾರಲ್ವ, ಅವರ ತಾಯಿ ಇರುವವರು. ಸೊ ಇಲ್ಲಿ ಮೀನು ಸಹ ಸಾಕ್ತಾರೆ, ಓಕೆನಾ? ಸೊ ಇಲ್ಲಿ ಯಾವುದೇ ರೀತಿ ಕಾಣ್ತಾ ಇಲ್ಲ ನೋಡಿ, ಇಲ್ಲಿ ಮೀನು ಸಹ ಅದು ಕಾಣ್ತಾ ಇಲ್ಲ, ಬಟ್ ಉಂಟು, ಓಕೆನಾ? ನೋಡಿ ಕೋಳಿ ಉಂಟು. ಇದ್ರ ಹೆಸರು ಗೊತ್ತಿಲ್ಲ, ಬೇರೆ ರೀತಿ ಉಂಟು ಮಾತ್ರ ಇದು. ಮತ್ತೆ ಇದೆಲ್ಲ ಖಾಲಿ ಉಂಟು. ಮತ್ತೆ ಇಲ್ಲಿ ಹಂದಿ ಉಂಟು, ಹಂದಿ ಉಂಟು. ಈರ್ಲ ಬಲೆಯ, ಈರ್ಲ ಬಲೆ ಒಟ್ಟುಗು.
ಅಲ್ಲಿ ಹಂದಿ ಸಹ ಸಾಕ್ತಾ ಇದ್ರು, ಬಟ್ ಅದ್ರ ಹತ್ರ ಹೋಗ್ಲಿಕ್ಕೆ ನನಗೆ ತುಂಬಾ ಭಯ ಆಯ್ತು. ಹಂದಿ ಅಂದ್ರೆ ನನಗೆ ತುಂಬಾ ಭಯ. ಸೊ ಅದ್ರನ್ನು ಮಾತಾಡಿಸ್ಲಿಕ್ಕೆ ಆಗ್ಲಿಲ್ಲ ಅದ್ರ ಹತ್ರ ನಿಂತ್ಕೊಂಡು ನಂಗೆ.
ಓಕೆ ಬೋ, ಇಲ್ಲಿ ಹಂದಿ ಸಹ ಉಂಟಾಯ್ತಾ. ಇಲ್ಲಿ ಹಂದಿ ನಂಗೆ ಭಯ ಮಾತ್ರ, ಹಂದಿ ಅಂದ್ರೆ ನಂಗೆ ತುಂಬಾ ಭಯ. ಸೊ ಹಂದಿಗಳೊಟ್ಟಿಗೆ ಇರುದಲ್ವಾ ನಾನು, ಸೊ ಹಾಗೆ ನಂಗೆ ಹಂದಿ ಕಂಡ್ರೆ ಭಯ. ಇಲ್ಲಿ ಎಷ್ಟು ನೋಡಿ, ಎಷ್ಟು ಹಂದಿ ಉಂಟು. ಅದನ್ನು ಮುಟ್ಲಿಕ್ಕೆ ಹೋಗಿ ಬೇಡ, ಕತೆ ಬೇರೆ ಮಾಡ್ಕೊಳ್ಳಿ. ಇದ್ಯಾಕೆ ಬೇರೆ ಉಂಟು? ಇಲ್ಲಿ ಸಹ ಫಿಶ್ ಸಾಕಾಣಿಕೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಎರೆಹುಳು ಗೊಬ್ಬರ ಸಹ ಮಾಡ್ತಾರೆ ನೋಡಿ. ಇಲ್ಲಿರುವಂತದ್ದು ಕೋಯಿಲ್ ಬರ್ಡ್, ಅಂದ್ರೆ ಕಾಡೆ ಕೋರಿ. ಇದು ಇದ್ರ ಮೊಟ್ಟೆ ಉಂಟಲ್ವಾ, ಅದು ಎಲರ್ಜಿ ಕ್ಯಾಲ್ಸಿಯಂಗೆಲ್ಲ ತುಂಬಾ ಒಳ್ಳೇದು, ಓಕೆನಾ. ಸೊ ದೇವು ನಾನು ಯಾವ ರೀತಿ ಇದೆ ಅಂತ ತೋರಿಸ್ತೇನೆ, ಓಕೆ. ನೋಡಿ ಇಲ್ಲಿ ಕೋಳಿ ಉಂಟು, ಓಕೆನಾ. ಊರಿನ ಕೋಳಿ ಸಹ ಇಲ್ಲಿ ಮಾರ್ತಾರೆ. ಸೊ ಇದನ್ನು ನಿಮಗೆ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ ಮನೆಗೆ ತಗೊಂಡು ಹೋಗ್ಲಿಕ್ಕೆ ಅಂತೇಳಿ. ಮನೆಯಲ್ಲಿ ಸಾಕ್ಬೋದು, ಅಥವಾ ಭೂತ ಎಲ್ಲ ಇರುವಾಗ ಭೂತಕ್ಕೆ ಸಹ ಬಡಿಸ್ಬೋದು. ನಮ್ಮ ಊರಲ್ಲಿ ಭೂತಕ್ಕೆ ಜಾಸ್ತಿ ತಗೊಂಡು ಹೋಗ್ತಾರೆ, ಭೂತಕ್ಕೆ ಬಡಿಸ್ಲಿಕ್ಕೆ ಅಂತೇಳಿ. ಇದು ನಾಯಿ ಮಾತ್ರ ಮಾರುವಂತ ನಾಯಿ ಅಲ್ಲ, ಮನೆಯಲ್ಲಿ ಸಾಕುದು. ಒಂದೊಂದು ಕಡೆ ಕಿನ್ನಿಯಾ?
ನನಗೆ ಅವರ ಮನೆಗೆ ಸಹ ಪರ್ಮಿಷನ್ ಕೊಟ್ರು. ನಮ್ಮ ಮನೆಯೊಳಗೆ ಕರ್ಕೊಂಡು ಹೋಗಿ ಎಲ್ಲ ಮನೆಯನ್ನು ತೋರಿಸಿದ್ರು. ತುಂಬಾ ಖುಷಿ ಆಯ್ತು ನಂಗೆ.
ಸೊ ಇದ್ರ ಮೇಲ್ಗಡೆ ಬಂದಿದ್ದೇವೆ ನಾವು, ಓಕೆನಾ. ಸೊ ಮನೆ ಒಳಗಡೆ ಸಹ ಪರ್ಮಿಷನ್ ಉಂಟು. ಸೊ ನಾನಿವಾಗ ಇದ್ರ ಮೇಲ್ಗಡೆ ಇದ್ದೇನೆ ನೋಡಿ. ಮೇಲ್ಗಡೆಯಿಂದ ವ್ಯೂ ನೋಡಿ ಹೇಗೆ ಉಂಟು ಅಂತೇಳಿ. ವಿಡಿಯೋಗ್ರಾಫರ್ ಜಾರಿ ಬೀಳ್ಬೇಡ ಇನ್ನು. ಏ ನೀನು ಇಲ್ಲ ಬಲ್ಲೆ.
ತುಂಬಾ ಖುಷಿ ಆಯ್ತು ನಂಗೆ Kadamaje Farms ಬಂದು. ಸೊ ಇಲ್ಲಿ ಒಂದು ಸಖತ್ತಾಗಿರುವ ನೇಚರ್ ಸಿಕ್ಕಿತ್ತು. ಮತ್ತೆ ಇಲ್ಲಿ ಮಾತಾಡಿಸೋ ಸಹ ನಮ್ಮ ಸಂಬಂಧಿಕರು, ಸೊ ಅವರು ಸಹ ಚೆಂದ ಮಾತಾಡಿದ್ರು.
ನೆಕ್ಸ್ಟ್ ಅವರಿಗೆ ಸಿಕ್ಕಿರುವಂತ ಎಲ್ಲ ಗೌರವ ಸ್ಮರಣಿಕೆಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಸೊ ಅದನ್ನು ನಾನಲ್ಲಿ ನೋಡ್ಕೊಂಡು ಬಂದೆ. ಎಲ್ಲ ರೀತಿಯ ಸ್ಮರಣಿಕೆ ಇದೆ ಅಲ್ಲಿ, ಅವರಿಗೆ ಸಿಕ್ಕಿರುವಂತ ಅವಾರ್ಡ್ಸ್ ಆಗಿರ್ಬೋದು, ಸ್ಮರಣಿಕೆ ಆಗಿರ್ಬೋದು, ಎಲ್ಲ ರೀತಿಯ ಅವರ ಎಲ್ಲರ ಫ್ಯಾಮಿಲಿ ಫೋಟೋಸು ಎಲ್ಲನೂ ಅಲ್ಲಿ ಇತ್ತು.
ನೀವು ನೋಡಿ ಯಾವ ಪಕ್ಷಿ ಉಂಟು ಹೇಳಿ. ಪಕ್ಷಿ ನೋಡಿ, ಒಂದು ಕೊಟಕಿದ್ರೆ ಹೋಯ್ತು. ಹಾಯ್ ಹಾಯ್, ನೋಡಿ ಕೋಳಿ ಇರುವಂತದ್ದು, ಟೈಸನ್ ಬಾಯ್ಲರ್. ನೋಡಿ ಇಲ್ಲಿ ಭತ್ತ ಸಹ ಹಾಕಿದ್ದಾರೆ. ಅದೆಲ್ಲ ತೋರಿಸು, ಅದನ್ನೆಲ್ಲ ತೋರಿಸು. ನೋಡಿ ಇಲ್ಲಿ ತರಕಾರಿ ಬೆಳೆದಿದ್ದಾರೆ, ಓಕೆನಾ. ಸೊ ಇಲ್ಲಿ ಎಲ್ಲ ರೀತಿಯ ತರಕಾರಿ ಸಹ ಮಾಡ್ತಾ ಇದ್ದಾರೆ ಇವರು. Kadamaje Farms ಅಲ್ಲಿ ನೋಡುವಂತ ಎಲ್ಲ ರೀತಿಯ ಸಹ ಉಂಟು. ಬದನೆ ಹಾಕಿದ್ದಾರೆ, ಇಲ್ಲಿ ಹರಿವೆ ಸೊಪ್ಪು ಹಾಕಿದ್ದಾರೆ, ಬಸಳೆ ಉಂಟು. ಆಯ್ತು, ಇಷ್ಟೇನಾ?
ಇದು ಕಾಡೆ ಕೋಳಿ, ಇದನ್ನೇ ನಾವು ನಮ್ಮ ಮನೆಗೆ ತಕೊಂಡ್ ಬಂದಿರುವಂತದ್ದು. ಇದ್ರ ಮೊಟ್ಟೆ ತುಂಬಾ ಯೂಸ್ ಆಗುತ್ತೆ, ಅದಕ್ಕೋಸ್ಕರ.
Thank you for watching my vlog, ಓಕೆನಾ. ಸೊ Kadamaje Farms ಇವತ್ತಿನ ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಯಾವ ರೀತಿ ಉಂಟು ಅಂತೇಳಿ ನೀವೇ ನೋಡಿದ್ರಲ್ವಾ. ಸೊ ನೀವು ಸಹ ಬಂದು ವಿಸಿಟ್ ಮಾಡಿ ಗೈಸ್, ಓಕೆನಾ. ಸೊ ಇಲ್ಲಿ ಎಲ್ಲ ರೀತಿಯ ಪಕ್ಷಿಗಳುಂಟು, ಇದು ಪ್ರಾಣಿ ಸಹ ಉಂಟು, ಓಕೆನಾ. ಸೊ ಇಲ್ಲಿ ಮೀನು ಸಹ, ಎಲ್ಲ ರೀತಿಯ ಮೀನು ಸಹ ಉಂಟು. ಸೊ ನಿಮಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ, ರೂಲ್ಸ್ ಇಲ್ಲ ಇಲ್ಲಿ. ಅದು ನೋಡಬಾರ್ದು, ಇದು ನೋಡಬಾರ್ದು, ಅಲ್ಲಿಗೆ ಹೋಗ್ಬಾರ್ದು ಅಂತೇಳಿ ಫ್ರೀಯಾಗಿ ಫ್ಯಾಮಿಲಿಯಾಗಿ ಇವರು ನಮ್ಮನ್ನ ನೋಡ್ಕೊಳ್ತಾರೆ, ಓಕೆನಾ. ಸೊ ಇವತ್ತಿನ ಲಾಗನ್ನ ನಾನು ಎಂಡ್ ಮಾಡ್ತಾ ಇದ್ದೇನೆ. So thank you for watching my Gubbi Kanasu vlog. Tata, bye.